ಗೀತೆ ಮಂತ್ರಿ ಪದವಿ ದೊಡ್ಡದೈತಿ, ರಚನೆ ಶರಣಪ್ಪ ಮೆಟ್ರಿ ಗಂಗಾವತಿಯವರದ್ದು. ಯಾರ ನೆಲ ಯಾರ ಧನ ಕೊಳ್ಳೆ ಹೊಡೆದು ಕುಂತಿಯಲ್ಲ, ಯಾರ ನೆಲ ಯಾರ ಧನ ಕೊಳ್ಳೆ ಹೊಡೆದು ಕುಂತಿಯಲ್ಲ, ನಾನೇ ಮಂತ್ರಿ ಅನ್ನುತಿಯಲ್ಲ, ನಾನೇ ಮಂತ್ರಿ ಅನ್ನುತಿಯಲ್ಲ, ನೀ ಸೋಲುವುದು ತಿಳಿದೇ ಇಲ್ಲ, ಯಾರ ನೆಲ ಯಾರ ಧನ ಕೊಳ್ಳೆ ಹೊಡೆದು ಕುಂತಿಯಲ್ಲ. ಸರ್ಕಾರಿ ಕೆಲಸ ಮಾಡಲಿಲ್ಲ, ಬಂದ ರೊಕ್ಕ ನುಂಗಿದೆಯಲ್ಲ, ಸರ್ಕಾರಿ ಕೆಲಸ ಮಾಡಲಿಲ್ಲ, ಬಂದ ರೊಕ್ಕ ನುಂಗಿದೆಯಲ್ಲ, ಕೂಡಿ ಬಂತು ಕೆಟ್ಟ ಕಾಲ, ಕೂಡಿ ಬಂತು ಕೆಟ್ಟ ಕಾಲ, ಸೋತ ಹೋದ ಮ್ಯಾಲ ನೀ ಯಾರ ಮೂಳ, ಯಾರ ನೆಲ ಯಾರ ಧನ ಕೊಳ್ಳೆ ಹೊಡೆದು ಕುಂತಿಯಲ್ಲ. ಮಂತ್ರಿ ಪದವಿ ದೊಡ್ಡದೈತಿ, ಕಂತ್ರಿ ಮಾಡಿ ದುಡ್ಡಿಗೆ ಸಾಯ್ತಿ, ಮಂತ್ರಿ ಪದವಿ ದೊಡ್ಡದೈತಿ, ಕಂತ್ರಿ ಮಾಡಿ ದುಡ್ಡಿಗೆ ಸಾಯ್ತಿ, ಹಗಲು ರಾತ್ರಿ ಮಾಡುತ್ತಿ ಚಿಂತಿ, ಹಗಲು ರಾತ್ರಿ ಮಾಡುತ್ತಿ ಚಿಂತಿ, ತೆರಿಗೆ ಕಟ್ಟದೆ ಸುಮ್ಮನೆ ಕುಂತಿ, ಯಾರ ನೆಲ ಯಾರ ಧನ ಕೊಳ್ಳೆ ಹೊಡೆದು ಕುಂತಿಯಲ್ಲ. ಜನರ ನೋಡಬ್ಯಾಡ ತುಚ್ಛ, ನಿನ್ನ ಕೆಡುವುತ್ತಾರ ಬಚ್ಚ, ಜನರ ನೋಡಬ್ಯಾಡ ತುಚ್ಛ, ನಿನ್ನ ಕೆಡುವುತ್ತಾರ ಬಚ್ಚ, ಮಾತು ಮಲ್ಗಿ ಹೂವಿನ ಕುಚ್ಚ, ಮಾತು ಮಲ್ಗಿ ಹೂವಿನ ಕುಚ್ಚ, ಎದೆಯ ಒಳಗ ರೋಷದ ಕಿಚ್ಚ, ಯಾರ ನೆಲ ಯಾರ ಧನ ಕೊಳ್ಳೆ ಹೊಡೆದು ಕುಂತಿಯಲ್ಲ. ಜನರ ಬಲದಿಂದ ಆರಿಸಿ ಬಂದೆ, ಸಾರ್ಥಕವಾಗಲಿ ಜನ್ಮ ನಿಂದೆ, ಜನರ ಬಲದಿಂದ ಆರಿಸಿ ಬಂದೆ, ಸಾರ್ಥಕವಾಗಲಿ ಜನ್ಮ ನಿಂದೆ, ಒಳ್ಳೆ ಮಾರ್ಗವ ಹಿಡಿದುಕೊಳ್ಳ, ಒಳ್ಳೆ ಮಾರ್ಗವ ಹಿಡಿದುಕೊಳ್ಳ, ದೇಶ ಸೇವೆಯ ಮಾಡೋ ಮಳ್ಳ, ಯಾರ ನೆಲ ಯಾರ ಧನ ಕೊಳ್ಳೆ ಹೊಡೆದು ಕುಂತಿಯಲ್ಲ. ಗೆದ್ದವರು ಸೋಲುವರಲ್ಲ, ಸೋತವರು ಗೆಲ್ಲುವರಲ್ಲ, ಗೆದ್ದವರು ಸೋಲುವರಲ್ಲ, ಸೋತವರು ಗೆಲ್ಲುವರಲ್ಲ, ಚನ್ನ ಶರಣ ಹೇಳ್ಯಾನ ಸ್ವಚ್ಛ, ಚನ್ನ ಶರಣ ಹೇಳ್ಯಾನ ಸ್ವಚ್ಛ, ಜನ ಕೈ ಕೊಟ್ಟರೆ ಆಗುವೆ ಹುಚ್ಚ, ಚನ್ನ ಶರಣ ಹೇಳ್ಯಾನ ಸ್ವಚ್ಛ, ಜನ ಕೈ ಕೊಟ್ಟರೆ ಆಗುವೆ ಹುಚ್ಚ, ಯಾರ ನೆಲ ಯಾರ ಧನ ಕೊಳ್ಳೆ ಹೊಡೆದು ಕುಂತಿಯಲ್ಲ. ನಾನೇ ಮಂತ್ರಿ ಎನ್ನುತ್ತೀಯಲ್ಲ, ನಾನೇ ಮಂತ್ರಿ ಎನ್ನುತ್ತೀಯಲ್ಲ, ನೀ ಸೋಲುವುದು ತಿಳಿದೇ ಇಲ್ಲ. ಯಾರ ನೆಲ ಯಾರ ಧನ ಕೊಳ್ಳೆ ಹೊಡೆದು ಕುಂತಿಯಲ್ಲ. ಯಾರ ನೆಲ ಯಾರ ಧನ, ಯಾರ ನೆಲ ಯಾರ ಧನ, ಯಾರ ನೆಲ ಯಾರ ಧನ ಕೊಳ್ಳೆ ಹೊಡೆದು ಕುಂತಿಯಲ್ಲ.